ಹೇಳಪ್ಪಿ, ನಿಮ್ಮ ಹೆಸರು?
Yogesh,
Yogesha. ಯಾವೂರು?
ಹುಣಸವಾಡಿ,
ಯಾವ ಹೋಬಳಿ ಬರುತ್ತೆ?
ಗುರುವಾರ.
Puravara. ಓ, ಮಧುಗಿರಿ ತಾಲೂಕಿನವರು. ಹಾಂ ಹಾಂ. ಪುರವಾರದಿಂದ ಎಷ್ಟು ದೂರ ಆಗುತ್ತೆ?
ಗುರುವಾರದಿಂದ ಒಂದು 8 ಕಿಲೋಮೀಟರ್.
8 ಕಿಲೋಮೀಟ್ರು. ಹಾಂ ಹಾಂ. ಯಾವ ಊರು ಇನ್ನೊಂದ್ಸತಿ ಹೇಳಿ?
ಹುಣಸವಾಡಿ,
ಹುಣಸವಾಡಿ. ಯಾವ ಕಡೆ? ಐಡಿಹಳ್ಳಿ ಕಡೆನಾ ಈ ಕಡೆ?
ಈ ಕಡೆ ಕೊಂಡವಾಡಿ ಕಡೆ, ಹರ್ಷಾಪುರ ಈ ಕಡೆ.
ಹರ್ಷಾಪುರ.
ಈ ಕಡೆನಾ?
ಹ್ಞೂ
ಬೈರನಹಳ್ಳಿ ಕಡೆನಾ? ಎಷ್ಟೆಲ್ಲಾಗವೆ?
ಎರಡಲ್ಲಿ ನಾಲ್ಕು.
ನೀವು ತೊಗೊಂಡಿದ್ದಲ್ಲಿ?
ನಾವು ತಗೊಂಡಿದ್ದು ಇಲ್ಲಿ ಗೊರವನಹಳ್ಳಿ.
ಗೊರನಹಳ್ಳಿನಾ? ಹಾಂ, ಊರಲ್ಲ?
ಹ್ಞೂ, ಊರಲ್ಲಿ ಊರೊಳಗೆ ತಗೊಂಡು.
ಗೊರವನಹಳ್ಳಿ ಊರಲ್ಲೇ ತೊಗೊಂಡ್ರಾ? ಎಷ್ಟಾಗಿತ್ತು?
1.5.
1.5. ಈಗೇನು ಹೇಳ್ತಾ ಇದ್ದೀರಾ ವ್ಯಾಪಾರ?
ಈಗ 1.80.
1.80 ಹೇಳ್ತಾ ಇದ್ದೀರಾ. ಹಾಂ ಹಾಂ. ಕೈ ತಿಂಡಿ ಏನು ಕೊಡ್ತೀರಾ?
ಚಕ್ಕೆ ಬೂಸ ಬೂಸ.
ತೊಗೊಂಡು ಎಷ್ಟು ದಿನ ಆಯಿತು?
ನಾವು ತಗೊಂಡು ಒಂದು ವಾರ ಆಯ್ತು.
ಓ, ಈಗ ರೀಸೆಂಟಾಗಿ ತೊಗೊಂಡಿರೋದು. ಹಾಂ ಹಾಂ. ಅವ್ರು ಎಲ್ಲಿ ಇದ್ರಲ್ಲಿ ತೊಗೊಂಡಿರೋದಾ?
ಅವರು ಹಳ್ಳಿ ಮೇಲೆ ತಂದಿದ್ರು.
ಹಳ್ಳಿ ಮೇಲೆ ತಂದಿರೋದಾ? ಹಾಂ ಹಾಂ. ಜಾತ್ರೆಗೋಸ್ಕರ ತೊಗೊಂಡಿರೋದು.
ಹ್ಞೂ
ಪ್ರತಿ ವರ್ಷ ಮಧುಗಿರಿ ಜಾತ್ರೆಗೆ ಬರ್ತೀರಾ?
ಹ್ಞೂ, ಬರ್ತೀವಿ ಅಣ್ಣ.
ಒಂದು ಜೊತೆ ತಿಳಿ ಇರಲೇಬೇಕು.
ಹ್ಞೂ, ಇದ್ದೇ ಇರ್ತೇವೆ ಮನೆಗೆ, ರನ್ನಿಂಗ್ ಇರ್ತದೆ
ಹಾಂ ಹಾಂ. ಇವಾಗ ಇನ್ನೂ ಕೆಲಸ ಮಾಡಿಲ್ಲ?
ಅಣ್ಣ. ಮಾಡ್ತಾ ಇದ್ದೀವಿ ನಾವು ಈಗಲೂ.
ನಾವು ಮಾಡ್ತಾ ಇದೀವಿ.
ಬೇಕಾದ್ರೆ ನಮ್ಮ ಮಾಡ್ತಾ ಮಾಡ್ತಾ ತಂದು ಕೆಲಸ ಮಾಡ್ತಾಲೇ ಇದ್ದೀವಿ ನಾವು, ಖಾಲಿಗೆ ಬಿಟ್ಟಿಲ್ಲ.
ಅಲ್ಲಲ್ಲ, ಇದು ತಂದು ಒಂದು ವಾರ ಆಯ್ತು ಅಂದ್ರಲ್ಲ?
ನಮ್ಗೆ ಕಂಡ್ಕೋಬೇಕಲ್ಲ ನಾವು, ಅದಕ್ಕಾಗಿ.
ಹಾಂ ಹಾಂ. ಅಪ್ಪ ಮಗನಾ?
ಹ್ಞೂ, ಅಪ್ಪ ಅಮ್ಮ.
ಮತ್ತು ನೀವು ನಿಂತ್ಕೊಳ್ಳಿ, ನೀವು ನಿಂತ್ಕೋಬೇಕು ಮಾಡ್ತಾರೆ.
ಬರಂಗೋ ನಾವು.
ನಿಮ್ಮ ಹೆಸ್ರು ಹೇಳಿ?
ನನ್ನ ಹೆಸರು ಕರಿಯಣ್ಣ.
ಕರಿಯಣ್ಣ.
ಹ್ಞೂ.
ಹಾಂ ಹಾಂ. ಇವು ಬಿಟ್ಟು ಏನು ದನಗಳು ಮನೆಯಲ್ಲಿ?
ಯಾವ ಇಲ್ಲ, ಒಂದೇ ಜೊತೆ ನಾವು.
ಹಸು?
ಎಷ್ಟೊತ್ತನ ಅಂತ ಇಂಥ ಇಟ್ಕೋಣ, ಒಂದೇ ಜೊತೆ.
ಒಂದೇ ಜೊತೆ ಎತ್ತುಗಳು ಅಷ್ಟೇ, ಬೇರೆ ಏನೂ ಇಲ್ಲ.
ಹಾಂ ಹಾಂ. ಮೇಕೆ ಕುರಿ ಏನೂ ಇಲ್ಲ?
ಏನು ಇಟ್ಕೊಳಲ್ಲ.
ಯಾವಾಗ ಒಂದು ಜೊತೆ ಎತ್ತುಗಳು ಇರ್ತವೆ.
330ಗಳಿಗೆ ಒಂದು ಜೊತೆ ಮನೆ ರನ್ನಿಂಗ್ ಇರ್ತವೆ.
ಹಾಂ ಹಾಂ ಹಾಂ. ಹ್ಞೂ, ಆಯಿತು ಯಜಮಾನ್ರೆ.
ಆಯ್ತು.